ನಮಸ್ತೆ. ವಿಶ್ವದ ಅತಿ ದೊಡ್ಡ ಧಾರ್ಮಿಕ ಕೂಟ, ಪವಿತ್ರ ಯಾತ್ರೆ, ಅದರೊಂದಿಗೆ ಅತಿ ದೊಡ್ಡ ನಂಬಿಕೆಯ ಸಂಗಮ ಅದು ಮಹಾ ಕುಂಬಮೇಳ. 12 ವರ್ಷಗಳಿಗೊಮ್ಮೆ ನಡೆಯುವ ಈ ಪೂರ್ಣ ಕುಂಬಮೇಳ ಅನೇಕ ಸಮಾಜಗಳನ್ನು ಒಂದಾಗಿಸಲು, ದೇವರ ಮಾರ್ಗವನ್ನು ಅನುಸರಿಸಲು ಪ್ರೇರೇಪಿಸುವ ಮಹಾಪುಣ್ಯ ಯಾತ್ರೆ, ಅಸಂಖ್ಯ ಜನರ ಸಂಗಮ. ಹೌದು, 6 ವರ್ಷಗಳಿಗೊಮ್ಮೆ ನಡೆಯುವ ಕುಂಭಮೇಳ ಅರ್ಧ ಕುಂಭಮೇಳವಾದರೆ, 12 ವರ್ಷಗಳಿಗೊಮ್ಮೆ ನಡೆಯುವ ಕುಂಭಮೇಳ ಅದು ಮಹಾಕುಂಭಮೇಳ ಅಥವಾ ಪೂರ್ಣ ಕುಂಭಮೇಳ ಎನ್ನುವಂಥ ಹೆಸರಿನಿಂದ ಗುರುತಿಸಲಾಗುತ್ತದೆ. ಆತ್ಮ ಶುದ್ಧೀಕರಣ, ಭಗವಂತನೆಡೆಗೆ ಕೊಂಡೊಯ್ಯುವ ಈ ಯಾತ್ರೆ ಗ್ರಂಥಾತ್ಮಕ ಹಾಗೂ ಹಲವಾರು ವೈಜ್ಞಾನಿಕ ಹಿನ್ನೆಲೆಯನ್ನು ಕೂಡ ಒಳಗೊಂಡಿದೆ. ಈ ಬಾರಿ ನಡೆಯುವಂತಹ ಮಹಾಕುಂಭಮೇಳ 4 ಕುಂಭಮೇಳ ನಡೆಯುವಂತಹ ಪ್ರಮುಖ ಸ್ಥಳಗಳಲ್ಲಿ ಒಂದಾದ ಉತ್ತರ ಪ್ರದೇಶದ ಪ್ರಯಾಗರಾಜ್ನ ತ್ರಿವೇಣಿ ಸಂಗಮವೆಂದೇ ಪ್ರಸಿದ್ಧಿಯಾದಂತಹ ಗಂಗಾ, ಯಮುನಾ, ಸರಸ್ವತಿ ನದಿ ಈ ಮೂರೂ ನದಿ ಸಂಧಿಸುವಂತಹ ಸ್ಥಳದಲ್ಲಿ ನಡೆಯುವಂಥದ್ದು. ಆ ಸ್ಥಳವೇ ಪ್ರಯಾಗರಾಜ್. ಎಲ್ಲೆಡೆಯೂ ಎಲ್ಲೆಲ್ಲೆಡೆಯೂ ಕೇಳಿಬರುವಂತಹ ಒಂದೇ ಒಂದು ವಿಚಾರ ಅದು ಮಹಾಕುಂಭಮೇಳ. ಜನವರಿ 13ರಿಂದ ಫೆಬ್ರವರಿ 26ರವರೆಗೆ ನಡೆಯುವ ಈ ಮಹಾ ಕುಂಭಮೇಳ ಅತ್ಯಂತ ವಿಶೇಷವಾದಂಥದ್ದು. ಆದರೆ ಈ ದಿನವೇ ಯಾಕೆ ಆಚರಿಸಬೇಕು ಈ ಮಹಾಕುಂಭಮೇಳವನ್ನು ಎನ್ನುವಂತಹ ಪ್ರಶ್ನೆಯನ್ನು ಹಾಕಿದಾಗ, ಈ ಜನವರಿ 13ರಿಂದ ಆರಂಭವಾಗುವ ಈ ಗಳಿಗೆ ಅತ್ಯಂತ ಬದಲಾವಣೆಯನ್ನು ಪ್ರಕೃತಿಯಲ್ಲಿ ತರುವಂಥದ್ದು. ಯಾಕೆ ಎನ್ನುವಂತಹ ವಿಚಾರವನ್ನು ವೈಜ್ಞಾನಿಕವಾಗಿ ಅಥವಾ ಜ್ಯೋತಿಷ್ಯಪೂರ್ವಕವಾಗಿ ನಾವು ವಿಚಾರಿಸಿದಾಗ, ಗುರು, ಭೂಮಿ, ಚಂದ್ರ, ಸೂರ್ಯ ಈ 4 ಗ್ರಹಗಳು ಕೂಡ ಒಂದೇ ನೇರದಲ್ಲಿ ಬರುವಂತಹ ಕಾರಣ ಪ್ರಕೃತಿಯಲ್ಲಿ ಅತ್ಯಂತ ಒಳ್ಳೆಯ ರೀತಿಯಾದಂತಹ ಬದಲಾವಣೆಗಳಾಗ್ತದೆ. ಆಧ್ಯಾತ್ಮಿಕ ಶಕ್ತಿಯನ್ನು ಹೆಚ್ಚಿಸುವಂತಹ ಒಂದು ಅತ್ಯಂತ ಪ್ರಬಲವಾದಂತಹ ವಾತಾವರಣವೂ ಕೂಡ ಸೃಷ್ಟಿಯಾಗ್ತದೆ. ಈ ಸಂದರ್ಭದಲ್ಲಿ ಯಾರು ಈ ಮೂರು ನದಿಗಳು ಸಂಧಿಸುವಂತಹ ತ್ರಿವೇಣಿ ಸಂಗಮದಲ್ಲಿ, ಆ ನದಿಯ ಸಂಧಿಯಲ್ಲಿ, ನದಿ ಸಂಗಮದಲ್ಲಿ ಯಾರು ಮಿಂದೇಳುತ್ತಾರೋ ಅವರಿಗೆ ತಾವು ಮಾಡಿದಂತಹ ಪಾಪಕರ್ಮಗಳೆಲ್ಲ ಅಳಿಸಿ ಹೋಗಿ ಪುಣ್ಯ ಪ್ರಾಪ್ತಿಯಾಗ್ತದೆ. ಪುಣ್ಯವನ್ನು ಹಾಗೆಯೇ ದೇವರ ಕೃಪೆಯನ್ನು ಇನ್ನಷ್ಟು ಹೆಚ್ಚಿಸುವಲ್ಲಿ ಈ ಮಹಾಕುಂಭಮೇಳದ ಸ್ನಾನ ಅತ್ಯಂತ ಪ್ರಮುಖವಾಗ್ತದೆ. ಇಂತಹ ನಂಬಿಕೆ ಒಂದು ಕಡೆಯಾದರೆ, ಲೇಖಕರು ಗ್ರಂಥಾತ್ಮಕವಾಗಿ ಉಲ್ಲೇಖಿಸುವ ಹಾಗೆ ನಾವು ಪುರಾಣ ಕಥೆಗಳಲ್ಲಿ ಕೇಳಿರುವಂತಹ ಸಮುದ್ರ ಮಂಥನ ಏನಿದೆ, ಆ ಸಮುದ್ರ ಮಂಥನದ ವೇಳೆ ಅಮೃತ ಅಸುರರಿಗೆ ಸಿಗದಂತೆ ತಡೆಯಲು ಆ ಅಮೃತದ ಕುಂಭದಿಂದ ಕಳಶ ಏನಂತ ನಾವು ಹೇಳ್ತೇವೆ, ಅದರಿಂದ ಒಂದು ದೈವೀ ಶಕ್ತಿ ಕುಂಭದಿಂದ ಹಾರಿ ಹೊರಬರ್ತದೆ. ಆ ಶಕ್ತಿಯ ರೂಪವೇ ಧನ್ವಂತರಿ. ಆ ಧನ್ವಂತರಿ ಈ ಅಮೃತದ ಕುಂಭವನ್ನು ಅಥವಾ ಕಳಶವನ್ನು ಹಿಡಿದು ಹೊರಟಾಗ ಅದರಿಂದ 4 ಹನಿ ಬೇರೆ ಬೇರೆ ಸ್ಥಳಗಳಲ್ಲಿ ಬೀಳುತ್ತದೆ. ಆ ಅಮೃತ ಬಿದ್ದ ಸ್ಥಳವೇ ನಮ್ಮ ಮಹಾ ಕುಂಬಮೇಳ ಅಥವಾ ಕುಂಭಮೇಳ ನಡೆಯುವಂತಹ ಸ್ಥಳವಾಗಿ ಪರಿವರ್ತನೆ ಆಗ್ತದೆ. ಅದು ಆ ಕುಂಭಮೇಳ ನಡೆಯುವಂತಹ ನದಿ ಉಗಮ ಸ್ಥಾನ ಅಂತ ಹೇಳಿದರೂ ತಪ್ಪಾಗಲಿಕ್ಕಿಲ್ಲ. ಆ ಸ್ಥಳವನ್ನು ನಾವು ನೋಡುವುದಾದರೆ ಹರಿದ್ವಾರದಲ್ಲಿ ನಾವು ಪಾಪನಾಶಿನಿ ಎಂದು ಕರೆಯಲ್ಪಡುವಂತಹ ಗಂಗೆ ಉತ್ತರಾಖಂಡದಲ್ಲಿ ಕಾಣಸಿಕ್ಕರೆ, ಅದೇ ಇನ್ನೊಂದು ಹನಿ ಉಜ್ಜಯಿನಿ, ಮಧ್ಯಪ್ರದೇಶದಲ್ಲಿರುವಂತಹ ಉಜ್ಜಯಿನಿಯಲ್ಲಿರುವ ಶಿಪ್ರಾ ನದಿಯಲ್ಲೂ ಕೂಡ ಕುಂಭಮೇಳಗಳು ನಡೆಯುತ್ತದೆ. ಅದೇ ರೀತಿಯಾಗಿ ಮಹಾರಾಷ್ಟ್ರದ ಗೋದಾವರಿ ನದಿ, ನಾಶಿಕದಲ್ಲಿ ಕಾಣಸಿಗುವಂತಹ ಗೋದಾವರಿ ನದಿಯಲ್ಲಿ ಮಿಂದೇಳುವುದರಿಂದ ಕೂಡ ಆ ಸ್ಥಳದಲ್ಲೂ ಕೂಡ ಕುಂಭಮೇಳ ನಡೀತದೆ. ಹಾಗೆಯೇ ಪ್ರಸ್ತುತ ಈ ಬಾರಿ ನಡೆಯುತ್ತಿರುವಂತಹ ಮಹಾ ಕುಂಬಮೇಳ 12 ವರ್ಷಗಳಿಗೊಮ್ಮೆ ಜರುಗುವಂತಹ ಈ ಮಹಾ ಕುಂಬಮೇಳ ಅತ್ಯಂತ ಪ್ರಬಲವಾದಂತಹ ಆಧ್ಯಾತ್ಮಿಕ ಶಕ್ತಿಯನ್ನು ಪ್ರತಿಯೊಬ್ಬರಲ್ಲೂ ಕೊಡುತ್ತದೆ. ಹಾಗೆಯೇ ವಾತಾವರಣದಲ್ಲೂ ಒಳ್ಳೆಯ ಬದಲಾವಣೆಯನ್ನು ತರ್ತದೆ ಈ ಮಹಾಕುಂಭಮೇಳದ ದಿನಗಳು. ಅದು ಗಂಗಾ ಯಮುನಾ ಸರಸ್ವತಿ ನದಿ ಸಂಧಿಸುವಂತಹ ಉತ್ತರ ಪ್ರದೇಶದಲ್ಲಿ ಈ ವರ್ಷದಲ್ಲಿ ನಡೀತಾ ಇದೆ. ಹಾಗಿದ್ದಾಗ ಈ ಮಹಾ ಕುಂಬಮೇಳ ವಿಶ್ವದ ಧಾರ್ಮಿಕ ಜನರನ್ನು ಅಥವಾ ಆಧ್ಯಾತ್ಮಿಕ ಜನರನ್ನು ಒಟ್ಟುಗೂಡಿಸುವಂಥ ಒಂದು ವೇದಿಕೆಯಾದರೂ, ಹಾಗೆಯೇ ತೀರ್ಥಯಾತ್ರೆಗಳನ್ನು ಮಾಡುವವರಿಗೆ, ಅದರ ಜೊತೆಗೆ ದೇಶ ವಿದೇಶಗಳಿಂದ ಪ್ರವಾಸಿಗರನ್ನು ಆಕರ್ಷಿಸುವಂಥ ಒಂದು ತಾಣವಾಗಿ ಈ ಪ್ರಯಾಗರಾಜ್ ಬದಲಾವಣೆ ಆಗ್ತದೆ. ಹಾಗಿದ್ದಾಗ ಈ ಕುಂಭಮೇಳ ಏನಿದೆ ಉತ್ತರ ಪ್ರದೇಶದ ಆರ್ಥಿಕ ಸ್ಥಿತಿಗತಿಯನ್ನು ಹೆಚ್ಚು ಮಾಡ್ತದೆ. ಜೊತೆಗೆಯೇ ಅಲ್ಲಿ ಪ್ರವಾಸೋದ್ಯಮ ಇಲಾಖೆಯನ್ನು ಕೂಡ ಉನ್ನತೀಕರಿಸಲಿಕ್ಕೆ ಈ ಮಹಾ ಕುಂಬಮೇಳ ಸಾಕ್ಷಿಯಾಗ್ತದೆ. ಒಂದು ತಿಂಗಳಿಗೂ ಅಧಿಕ ಬಾರಿ ನಡೆಯುವಂತಹ ಈ ಮಹಾ ಕುಂಬಮೇಳ ಮಹಾಶಿವರಾತ್ರಿಯ 6ನೇ ಸ್ನಾನದಿಂದಾಗಿ ಕೊನೆಗೊಳ್ತದೆ. ಅಂದರೆ ಫೆಬ್ರವರಿ ತಿಂಗಳಲ್ಲಿ ಈ ಮಹಾ ಕುಂಬಮೇಳ ಅಂತ್ಯಗೊಳ್ತದೆ. ಆಗಲೇ ಉಲ್ಲೇಖಿಸಿದ ಹಾಗೆ ಈ ಮಹಾ ಕುಂಬಮೇಳ ಈ ಉತ್ತರ ಪ್ರದೇಶದ ಆರ್ಥಿಕತೆಗೆ ಹೇಗೆ ಸಹಕಾರಿಯಾಗ್ತದೆ ಅಂತ ಹೇಳಿದ್ರೆ, ಕಳೆದ ಬಾರಿ 2019ರಲ್ಲಿ ನಡೆದಂತಹ ಕುಂಭಮೇಳ ಏನಿದೆ ಅದು 40 ಮಿಲಿಯನ್ಗಿಂತಲೂ ಹೆಚ್ಚಿನ ಜನರನ್ನು ಸೇರಿಸಿತ್ತು. ಈ ಮಹಾ ಕುಂಬಮೇಳ ಅಧಿಕ ಅಸಂಖ್ಯ ಜನರನ್ನು ಸೇರಿಸುವಂತಹ ಕಾರಣ ವಿವಿಧ ಪ್ರದೇಶಗಳಿಗೆ ಜನರನ್ನು ಆಕರ್ಷಿಸ್ತದೆ. ಹಾಗೆ ಆರ್ಥಿಕ ಬೊಕ್ಕಸಕ್ಕೆ ಹೆಚ್ಚಿನ ಲಾಭವನ್ನು ತಂದಿಡ್ತದೆ. ಈ ಮಹಾಕುಂಭಮೇಳದ ಆಯೋಜನೆಯನ್ನು ಅಲ್ಲಿನ ಸರ್ಕಾರ ಯಾವ ರೀತಿಯಾಗಿ ಮಾಡಿದೆ ಅಂತ ನೋಡಿದರೆ ತುಂಬ ವಿಶೇಷವಾದಂಥದ್ದು. 1.5 ಲಕ್ಷ ಎಕರೆ ಜಾಗದಲ್ಲಿ ನಡೆಯುವ ಈ ಕುಂಭಮೇಳದಲ್ಲಿ, ಮಹಾಕುಂಭಮೇಳದಲ್ಲಿ ಇರುವ ವ್ಯವಸ್ಥೆ ಅಗಾಧವಾದಂಥದ್ದು. ಹಲವಾರು ಸಂಸ್ಥೆಗಳು ಅಖಾಡದ ರೂಪದಲ್ಲಿ ಮಹಾಕುಂಭಮೇಳದ ಯಶಸ್ಸಿಗೆ ಕಾರ್ಯನಿರ್ವಹಿಸ್ತಾ ಇದೆ. ಅದನ್ನು ನೋಡ್ತಾ ಹೋಗೋದಾದರೆ, 1.5 ಲಕ್ಷ ಎಕರೆ ಜಾಗದಲ್ಲಿ ನಡೆಯುವಂತಹ ಈ ಕುಂಭಮೇಳದ ಜನಸಂದಣಿಯನ್ನು ವೀಕ್ಷಿಸಲು ಸುಮಾರು 2600ಕ್ಕೂ ಹೆಚ್ಚಿನ ಕ್ಯಾಮರಾಗಳಿವೆ. ಅದರ ಜೊತೆ ಜೊತೆಗೆಯೇ ವಾಹನ ನಿಲುಗಡೆ ಮಾಡಲು 1800 ಎಕರೆ ಜಾಗದಲ್ಲಿ ವ್ಯವಸ್ಥೆ ಮಾಡಲಾಗಿದೆ, ಅಚ್ಚುಕಟ್ಟಿನ ವ್ಯವಸ್ಥೆ ಮಾಡಲಾಗಿದೆ. ಇನ್ನೂ ಹೆಚ್ಚಾಗಿ ಹೇಳಬೇಕಾದರೆ ಅಲ್ಲಿನ ಸ್ವಚ್ಛತೆಯನ್ನು ಗಮನಿಸಲಿಕ್ಕೋಸ್ಕರ ಅಲ್ಲಿನ ಸರ್ಕಾರ 15,000 ಸ್ವಚ್ಛತಾ ಕೆಲಸಗಾರರನ್ನು ಜೋಡಿಸಿದೆ. ಹಾಗೆಯೇ ಸ್ವಚ್ಛತೆಗೆ ಇನ್ನಷ್ಟು ಪ್ರಾಶಸ್ತ್ಯ ನೀಡುವ ಉದ್ದೇಶದಿಂದ 25,000ಕ್ಕೂ ಹೆಚ್ಚಿನ ಮಿಗಿಲಾದ ಕಸದ ಬುಟ್ಟಿಯನ್ನು ವ್ಯವಸ್ಥೆ ಮಾಡಿದೆ. ಹಾಗೆಯೇ ತ್ಯಾಜ್ಯ ವಿಲೇವಾರಿ ಮಾಡಲಿಕ್ಕೆ 160ಕ್ಕೂ ಹೆಚ್ಚಿನ ವಾಹನಗಳನ್ನು ನಿಯೋಜಿಸಿದೆ. ಹೀಗೆಯೇ ಜನವರಿ 13 ಅಂದರೆ ನಾಳೆ ನಡೆಯುವಂತಹ ಮಹಾಕುಂಭಮೇಳದಲ್ಲಿ ಎಲ್ಲರೂ ಭಾಗಿಯಾಗುವಂತಹ ಪುಣ್ಯ ಕ್ಷಣ ನಮ್ಮೆಲ್ಲರಿಗೂ ಒದಗಲಿ. ಒಂದು ತಿಂಗಳ ಕಾಲ ನಡೆಯುವಂತಹ ಈ ಮಹಾಕುಂಭಮೇಳ ಸರ್ವರಿಗೂ ಒಳಿತನ್ನು ಮಾಡಲಿ. ಹೇಗೆ ಭಗವಂತನಲ್ಲಿ ಆಧ್ಯಾತ್ಮಿಕ ಶಕ್ತಿಯನ್ನು ಹೆಚ್ಚಿಸಲು, ಮನುಷ್ಯರಲ್ಲಿ ಭಗವಂತನ ಕುರಿತಾದಂತಹ ಆಧ್ಯಾತ್ಮಿಕ ಶಕ್ತಿಯನ್ನು ಹೆಚ್ಚಿಸಲು ಇದು ಸಹಕಾರಿ ಮಾಡ್ತದೆ. ವಾತಾವರಣದಲ್ಲಿ ಯಾವ ರೀತಿಯಾಗಿ ಬದಲಾವಣೆ ಆಗ್ತದೆ ಎನ್ನುವಂಥ ವಿಚಾರಗಳನ್ನು ನಾವೆಲ್ಲರೂ ಕೂಡ ತಿಳಿದುಕೊಂಡಿದ್ದೇವೆ. ಹಾಗಿರುವಾಗ ಅಸಂಖ್ಯ ಜನರನ್ನು ಸೇರಿಸುವಂತಹ ಈ ಕುಂಭಮೇಳ ಮನುಷ್ಯನಲ್ಲಿರುವಂತಹ ಭೇದ ಭಾವಗಳನ್ನು ತೊಲಗಿಸುವಂತಾಗಲಿ. ಪ್ರತಿಯೋರ್ವನಲ್ಲೂ ಕೂಡ ಪರಮಾತ್ಮನಿದ್ದಾನೆ. ಹಾಗಾಗಿ ಯಾವೊಬ್ಬ ವ್ಯಕ್ತಿಯನ್ನು ನಿಂದಿಸದೆ ತಿರಸ್ಕರಿಸದೆ ಸರ್ವರನ್ನು ಸಮಾನವಾಗಿ ಕಾಣುವಂತಹ ಸಮಾಜ ನಿರ್ಮಾಣವಾಗಲಿ, ಸರ್ವರಿಗೂ ಮಂಗಳವಾಗಲಿ. ಮಹಾಕುಂಭಮೇಳಕ್ಕೆ ಸಾಕಷ್ಟು ಜನರು ಬರುವಂತಾಗಲಿ, ದೇಶ ವಿದೇಶದ ಜನರು ಭಾರತದೆಡೆಗೆ ಪಯಣವನ್ನು ಮಾಡುವಂತಾಗಲಿ ಎನ್ನುವಂತಹ ಸದಾಶಯದೊಂದಿಗೆ ಸರ್ವರಿಗೂ ಒಳಿತಾಗಲಿ. ರಾಮ್ ರಾಮ್.